ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಶಾಸಕ H.C. ಬಾಲಕೃಷ್ಣರವರು ಮಾಗಡಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಕೆ. ಸುರೇಶ್ ಅವರಿಗೆ ಮತ ಹಾಕಿದ ಜನತೆಗೆ ಹಾಗೂ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ಮುಖಂಡರುಗಳಿಗೆ ಅಭಿನಂದನೆಗಳನ್ನು ತಿಳಿಸಿದರು.
ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಡಿ.ಕೆ. ಸುರೇಶ್ ಅವರಿಗೆ ಮತವನ್ನು ನೀಡಿದಂಥ ನನ್ನ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದರ ಜೊತೆಯಲ್ಲಿ ನೂತನವಾಗಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಮಂಜುನಾಥ್ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ, ನಮ್ಮ ಡಿ.ಕೆ. ಸುರೇಶ್ ಅವರ ರೀತಿಯಲ್ಲಿ ಈ ಕ್ಷೇತ್ರದ ಅಭಿವೃದ್ಧಿಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ರವರ ಸಹಕಾರವನ್ನು ಕೂಡ ಈ ಸಂದರ್ಭದಲ್ಲಿ ನಿರೀಕ್ಷೆಯನ್ನು ಮಾಡ್ತಾ ಮತ್ತೊಮ್ಮೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಫಲಿತಾಂಶ ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಥರ ಜನ ತೀರ್ಮಾನ ತಗೊತಾರೆ. ಪಂಚಾಯಿತಿ ಚುನಾವಣೆಯಲ್ಲಿ ಒಂಥರ ತೀರ್ಮಾನ ತಗೊತಾರೆ, ವಿಧಾನಸಭಾ ಚುನಾವಣೆಯಲ್ಲಿ ಒಂಥರ ತೀರ್ಮಾನ ತಗೊತಾರೆ, ಲೋಕಸಭಾ ಚುನಾವಣೆಯಲ್ಲಿ ಜನ ಒಂಥರ ತೀರ್ಮಾನ ತೆಗೆದುಕೊಳ್ತಾರೆ. ಇದು ಅನಿರೀಕ್ಷಿತವಾದಂಥ ತೀರ್ಪು ನಮಗೆ. ಕಾರಣ ಏನಂತಂದರೆ, ಡಿ.ಕೆ. ಸುರೇಶ್ ಅವರು ಆಯಾರಾಮ್ ಗಾಯಾರಾಮ್ ಲೋಕಸಭಾ ಸದಸ್ಯರಾಗಿದ್ದರೆ ನಾವು ಕೂಡ ಯೋಚನೆ ಮಾಡ್ತಿರ್ಲಿಲ್ಲ. ಅವರೊಬ್ಬ ಶಾಸಕನಿಗಿನ್ನ ಹೆಚ್ಚಿನದಾಗಿ ಪ್ರತಿ ಅವರ 8 ಲೋಕಸಭಾ 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಕಾರ್ಯಚಟುವಟಿಕೆಯನ್ನು ಮಾಡ್ತಾ ಜನಸಾಮಾನ್ಯರಿಗೆ ಬಹಳ ಸುಲಭವಾಗಿ ಕೈಗೆ ಸಿಗ್ತಾ ಇದ್ದಂಥ ಲೋಕಸಭಾ ಸದಸ್ಯರು. ಅದರಿಂದ ಸ್ವಲ್ಪ ನಮಗೆ ಎಲ್ಲೋ ಒಂದು ಕಡೆ ಮನಸ್ಸಿಗೆ ಬೇಸರ ಆಗಿದ್ರು ಕೂಡ ಜನರ ತೀರ್ಪನ್ನು ನಾವೆಲ್ಲರೂ ಕೂಡ ಒಪ್ಕೋಬೇಕಾಗ್ತದೆ.
ಮಂಜುನಾಥ್ ಗೆಲುವಿಗೆ ಪಾಸಿಟಿವ್ ಏನು, ನಿಮ್ಮ ನೆಗೆಟಿವ್ ಏನು?
ನೋಡ್ರಿ, ಮಂಜುನಾಥ್ ಅವರು ಹೊಸ ಮುಖ ಮೊದಲನೇದಾಗಿ. ಡಿ.ಕೆ. ಸುರೇಶ್ ಅವರು ಅವರ ಕಾರ್ಯವೈಖರಿ ಅಂತಂದರೆ ಅವರು ಅವರ ಪಕ್ಷದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ, ಅವರ ಮುಖಂಡರುಗಳನ್ನ ಬಲಿಷ್ಠಗೊಳಿಸ್ತಕ್ಕಂಥ ರೀತಿ. ಅವರು ನಮ್ಮನ್ನು ಗೆಲ್ಲಿಸಿದ್ರು, ನಾವು ಅವ್ರನ್ನ ಸೋಲಿಸಿದ್ರು. ಅವರು ನಮ್ಗೆ ಏನು ಸೇವೆ ಮಾಡಿದ್ರು, ನಮ್ಗೆ ಯಾವ ರೀತಿ ಅವ್ರು ಸಹಕಾರ ಕೊಟ್ಟರು, ಅಷ್ಟು ಸಹಕಾರವನ್ನು ಎಲ್ಲೋ ಒಂದು ಕಡೆ ನಾವು ಅವ್ರಿಗೆ ಕೊಡ್ಲಿಲ್ವೇನೋ ಅಂತಕ್ಕಂಥ ನೋವು ಕೂಡ ನಮ್ಮನ್ನು ಕಾಡುತ್ತೆ. ನೋಡಿ, ಇವರು ಹೊಸ ಮುಖ ಡಾಕ್ಟರ್ ಮಂಜುನಾಥ್ ಅವರು. ಮಾಧ್ಯಮಗಳ ಹೈಪು ಯಾವತ್ತೂ ಕೂಡ ಇತ್ತೀಚಿನ ದಿವಸಗಳಲ್ಲಿ ಮಾಧ್ಯಮಗಳಿಗೆ ಜನ ಹೆಚ್ಚು ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅವರು ಅಭ್ಯರ್ಥಿಯಾಗಿ ಘೋಷಣೆ ಆದ ತಕ್ಷಣವೇ ಹೃದಯವಂತ ಏನೋ ಜಯದೇವ ಹಾಸ್ಪಿಟಲ್ನಲ್ಲಿ 85,000 ಉಚಿತ ಆಪರೇಷನ್ಗಳ, ಹಾರ್ಟ್ ಆಪರೇಷನ್ಗಳನ್ನು ಮಾಡಿದ್ದಾರೆ. ಈ ರಾಜ್ಯದಲ್ಲಿ ಅವ್ರನ್ನ ನೀವು ಗೆಲ್ಲಿಸಿದ್ರೆ ಕೇಂದ್ರದಲ್ಲಿ ಬರ್ತಕ್ಕಂಥದ್ದು ನರೇಂದ್ರ ಮೋದಿಯವ್ರ ಸರ್ಕಾರ, ಅವರು ಆರೋಗ್ಯ ಸಚಿವರಾಗ್ತಾರೆ. ಉಚಿತವಾದಂಥ ಆರೋಗ್ಯ ಸೇವೆಯನ್ನು ಈ ರಾಜ್ಯದಲ್ಲಿ ಮತ್ತು ಈ ಕ್ಷೇತ್ರದ ಜನತೆಗೆ ಮಾಡ್ತಾರೆ. ಅದರ ಜೊತೆಯಲ್ಲಿ ನನಗೆ ನನ್ನ ಶಿಷ್ಯ ಒಬ್ಬ, ಅವನು ನನಗೆ ಯಾಕೆ ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಅಂದರೆ, ಅವನು ಪಕ್ಕಾ ಕಾಂಗ್ರೆಸ್ ಕಾರ್ಯಕರ್ತ. ಅವನು ನಾನು ಜನತಾ ಪಕ್ಷ ಜನತಾದಳದಲ್ಲಿದ್ದಾಗಲೂ ಕೂಡ ಅವನು ಕಾಂಗ್ರೆಸ್ ಕಾರ್ಯಕರ್ತ. ಅವನ ಹೆಸರನ್ನು ಹೇಳ್ತೀನಿ ಸೂಕ್ತ ಸಂದರ್ಭದಲ್ಲಿ. ಅವನು ನನಗೆ ಸಿಕ್ತಂಥ ಸಂದರ್ಭದಲ್ಲಿ, ಅಣ್ಣ ಈ ಸರಿ ಮಂಜಣ್ಣಂಗೆ ಓಟ್ ಹಾಕ್ಬಿಡೋಣ ಕಾರಣ. ಅಯ್ಯೋ ನಿನ್ನ ಮನೆಗೆ ನನಗೆ ಏನು ಮಂಜುನಾಥ್ ಅವರಿಂದ ಏನು ಅಂದ್ರೆ, ಏನಣ್ಣ 85,000 ಆಪರೇಷನ್ ಮಾಡ್ಸವ್ರಂತೆ. ಈ ಮಾಧ್ಯಮಗಳ ಐಕು ಜನಗಳ, ಸಾಮಾನ್ಯ ಜನಗಳ ಕಾರ್ಯಕರ್ತರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತವೆ ಅನ್ನೋದಕ್ಕೆ 85,000 ಉಚಿತವಾಗಿ ಆಪರೇಷನ್ ಮಾಡಿಸಿದಾರಂತೆ. ಬಹುಶಃ ಬಡವರಿಗೆಲ್ಲ ಅನುಕೂಲ ಆಯ್ತು. ಉಚಿತವಾಗಿ ಇನ್ಮೇಲೆ ನಮ್ಮ ಕ್ಷೇತ್ರದ ಜನಕ್ಕೆ ಉಚಿತವಾದಂಥ ಎಲ್ಲ ರೀತಿಯ ಆಪರೇಷನ್ ಇರ್ಬೋದು ಅಥವಾ ಆರೋಗ್ಯ ಸೇವೆಗಳು ಸಿಗ್ತಕ್ಕಂಥದ್ದಕ್ಕೆ ಅನುಕೂಲ ಆಯ್ತದ ಕಾರಣ ಇದೊಂದು ಸರಿ ಹಾಕ್ಬಿಡೋಣ ಕಾರಣ ಅಂತಕ್ಕಂಥ ಮಾತು ಅವನ ಬಾಯಿನಲ್ಲಿ ಬಂದಾಗ ನಾವು ಸ್ವಲ್ಪ ವಿಚಿತ್ರ ಅದು. ನಾನು ಹೇಳ್ದೆ, ಅವರು ಜಯದೇವದಲ್ಲಿ ಕಣೆ ಆಗಿದ್ದಿದ್ದು, ಇದರಲ್ಲಿ ರಿಟೈರ್ಡ್ ಆಗ್ಬಿಟ್ಟವ್ರೆ, ಇವಾಗ ಎಲ್ಲಿ ಉಚಿತವಾಗಿ ಮಾಡೋಕ್ಕಾಯ್ತು ಅಂದರೆ ಎಲ್ಲೋ ಎಲ್ಲ ಇದರಲ್ಲಿ ಸೌತ್ ಎಂಡ್ ಸರ್ಕಲ್ ಎಲ್ಲ ಹಾಸ್ಪಿಟ್ಲ್ ಇಟ್ಟವ್ರಂತೆ ಕಾರಣ ಈ ಕ್ಷೇತ್ರದ ಎಲ್ಲ ಜನಗಳಿಗೂ ಕೂಡ ಉಚಿತವಾಗಿ ಆರೋಗ್ಯ ತಪಾಸಣೆ ಅಥವಾ ಆಪರೇಷನ್ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಂದ್ಸರಿ ಕೊಟ್ಬಿಡೋಣ ಕಾರಣ ಓಟ ಏನಾಗ್ಬಿಡುತ್ತೆ ನೋಡೋಣ ಕಾರಣ ಅಂತಕ್ಕಂಥ ಮಾತನ್ನು ಅವ್ರ ಬಾಯಲ್ಲಿ ಕೇಳಿದ್ರೆ, ಅಂದರೆ ಈ ಮಾಧ್ಯಮಗಳು ಮತ್ತು ಸೋಷಿಯಲ್ ಮೀಡಿಯಾಗಳು ಯಾವ ರೀತಿ ಸಾಮಾನ್ಯ ಜನಗಳ ಮನಸ್ಸನ್ನ ಒಗ್ಸಿದ್ರು ಡಾಕ್ಟರ್ ಮಂಜುನಾಥ್ ಅವ್ರ ಪರವಾಗಿ ಅಂತಕ್ಕಂಥದ್ದು ನಿದರ್ಶನ. ಬಹುಶಃ ಇದನ್ನು ನಾವು ಕೂಡ ಅಪೇಕ್ಷೆ ಪಡ್ತೀವಿ, ಮುಂದಿನ ದಿವಸದಲ್ಲಿ ಅವ್ರ ಸೇವೆ ನಮ್ಮ ಕ್ಷೇತ್ರಕ್ಕೂ ಕೂಡ ಈ ರೀತಿ ಸಿಗ್ಲಿ ಅಂತಕ್ಕಂಥ ಅಪೇಕ್ಷೆನ ನಾವು ಕೂಡ ಪಡ್ತೀವಿ. ನಾವು ಹೇಮಾವತಿ ಎಕ್ಸ್ಪ್ರೆಸ್ ಕ್ಯಾನಲ್ ವಿಚಾರವಾಗಿ ಕೆಲವರೆಲ್ಲ ಆ ಕಾಮಗಾರಿ ಪ್ರಾರಂಭ ಆಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಮುಖಂಡರುಗಳೇ, ಇದೊಂದು ಬೋಗಸ್ ಕಾಮಗಾರಿ, ಡಿ.ಕೆ. ಸುರೇಶ್ ರವರು ದುಡ್ಡು ಹೊಡೆಯೋದಕ್ಕೋಸ್ಕರ ಮಾಡಿರ್ತಕ್ಕಂಥ ಕಾಮಗಾರಿ ಇದು, ನಮ್ಗಿರ್ತಕ್ಕಂಥ ಚಾನಲಲ್ಲೇ ನೀರು ಬರ್ತದೆ, ಏನಾದರೂ ಅವಶ್ಯಕತೆ ಇಲ್ಲ ಅಂತೇಳಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದನ್ನು ನೀವು ಮಾಧ್ಯಮಗಳ ಮುಖಾಂತರ ನೋಡಿದ್ದೀವಿ. ನಿನ್ನೆನೂ ಕೂಡ ಅವರ ಮಾತಿನ ವೈಖರಿಯನ್ನು ನೋಡ್ದು. ಅವ್ರು ಏನು ಹೇಳವ್ರೆ ಅಂತಂದರೆ, ನಾನೇ ಏನೋ ಮಂಜುನಾಥ್ ಅವ್ರನ್ನ ಕರ್ಕೊಂಡು ಎಲ್ಲ ನಾಯಕರುಗಳನ್ನ ಕರ್ಕೊಂಡು ನಾವೇ ಮುಖ್ಯಮಂತ್ರಿಗಳ ಹತ್ರ, ಉಪಮುಖ್ಯಮಂತ್ರಿಗಳ ಹತ್ರ ಹೋಗಿ ನಮ್ಮ ತಾಲೂಕು ಬರಡು ಭೂಮಿ ನೀರು ತರಬೇಕು, ನೀವು ಮಾಡಬೇಕು ಅಂತಕ್ಕಂಥ ಮಾತನ್ನು ನಾವು ಕೇಳ್ಕೋತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿರ್ತಕ್ಕಂಥ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ ನಾನು. ಅಲ್ಲಿ ಹೋಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅಂತ ಕೇಳುವಂಥ ಸಂದರ್ಭ ಇದಲ್ಲ. ಭವಿಷ್ಯ ನಮ್ಮನ್ನೆಲ್ಲ ಪ್ರಕಟ ಮಾಡ್ಕೊಂಬಿಟ್ಟವ್ರೆ ಅವರಂತ ಈ ಮಾತನ್ನು ಹೇಳಿದಂಥವ್ರು ನಮ್ಮನ್ನೆಲ್ಲ ಮಾಗಡಿ ಕ್ಷೇತ್ರ ಜನ ಗುಗ್ಗು ಮತ್ತೆ ಪ್ರಕಟ ಮಾಡ್ಕೊಂಬಿಟ್ಟವ್ರೆ ಅಂತ ಕಾಣಿಸ್ತದೆ. ಅದಾಗಲೇ ಆಗೋಗ್ಬಿಟ್ಟದೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಅದಕ್ಕಾಗಲೇ ಸ್ಯಾಂಕ್ಷನ್ ಕೊಡಿಸ್ಬಿಟ್ಟವ್ರೆ, ಟೆಂಡರ್ ಆಗ್ಬಿಟ್ಟದೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎಲ್ಲ ಕೊಡ್ಸಿರ್ತಕ್ಕಂಥದ್ದು ಡಿ.ಕೆ. ಸುರೇಶ್ ಅವ್ರು ಕೊಡ್ಸಿರ್ತಕ್ಕಂಥದ್ದು. ನೀವೇನು ಮಾಡಬೇಡಿ, ನೀವೇನು ಅಲ್ಲೋಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹತ್ರ ಟೆಂಡರ್ ಕರೆದಾಗದೆ, ಕೆಲಸ ಪ್ರಾರಂಭ ಆಗದೆ. ನಿಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವ್ರನ್ನ ಹಿಡ್ಕೊಂಡು ನಿಮ್ಮ ತುರುವೇಕೆರೆ ಶಾಸಕರಿಗೆ ಬಾಯಿ ಮುಚ್ಕೊಂಡಿರಪ್ಪ ಅಂತ ಒಂದ್ಸರಿ ಹೇಳ್ಸಿ, ನಿಮ್ಮ MP ಹಿಡ್ಕೊಂಡು ಆ ಬೆಂಗಳೂರು ಗ್ರಾಮ, ಅದು ತುಮಕೂರು ಗ್ರಾಮಾಂತರ ಸುರೇಶ್ ಗೌಡಗೆ ಸ್ವಲ್ಪ ಸುಮ್ಮನಿರಯ್ಯ ನೀನು, ಅಥವಾ ಮಾಜಿ ಶಾಸಕ ಶಿವಣ್ಣ, ಸೊಗಡು ಶಿವಣ್ಣ ಸ್ವಲ್ಪ ಸುಮ್ಮನಿರಪ್ಪ, ಯಪ್ಪ ಪುಣ್ಯಾತ್ಮ ಡಿ.ಕೆ. ಸುರೇಶ್ ಮಾಡೋವನೇ, ಅದನ್ನು ನಾವಾರು ಕಂಪ್ಲೀಟ್ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ರು ಸಾಕು. ಯಾರಿಗೋ ಕುರಿಗಳಿಗೋ ಪೆಕ್ಕರುಗಳಿಗೋ ಪಾಠ ಹೇಳೋ ಥರ ನಾನು ಎಲ್ಲರನ್ನೂ ಕರ್ಕೊಂಡು ಮುಖ್ಯಮಂತ್ರಿ ಹತ್ರ ಹೋಗ್ತೀನಿ, ಉಪಮುಖ್ಯಮಂತ್ರಿ, ಅದೆಲ್ಲ ಮುಗ್ದೋಗೈತೆ. ಟೆಂಡರ್ ಕರೆದವ್ರೆ, ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಟೆಂಡರ್ ಕರೆದವ್ರೆ ಡಿ.ಕೆ. ಸುರೇಶ್ ಅವರ ಪ್ರಯತ್ನದಿಂದ. ಅದನ್ನು ಅವರ ಯಾರು ವಿರೋಧ ಮಾಡ್ತಾವ್ರೆ, ಜನತಾದಳ ಮತ್ತು BJP ಮುಖಂಡರು, ಅವ್ರಿಗೆ ಹೇಳೋದ್ರ ಮುಖಾಂತರ ಈ ಕೆಲಸಕ್ಕೆ ಚಾಲನೆ ಕೊಡಲಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಕೂಡ ಕೋಡ್ ಆಫ್ ಕಂಡಕ್ಟ್ ಇತ್ತು. ಈಗ ನಾನು ನಾಳೆಯಿಂದ ಎಲ್ಲೆಲ್ಲಿ ಕಾಮಗಾರಿ ಮಾಡಿದ್ದೀನಿ ಅಂತ ಪೂಜೆ ಮಾಡ್ತೀನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಆವಾಗ ಅವ್ರನ್ನೂ ಕರಿತೀನಿ, ಬೋಗಸ್ಸೋ ಇಲ್ವೋ ಅಂತೇಳಿ ನೀವು ಮತ್ತೆ ಅವ್ರು ಸೇರಿ ತೀರ್ಮಾನ ಮಾಡಿ. ಅವ್ರನ್ನೂ ಕರಿತೀನಿ ಅವಾಗ, ಬನ್ನಿ ಸ್ವಾಮಿ ಇದು ಕಾಮಗಾರಿ ಪೂಜೆ ಮಾಡ್ತಾಯಿದ್ದೀವಿ, ನೀವು ಬನ್ನಿ ಅಂತ. MP ಅವ್ರನ್ನೂ ಕರಿಬೇಕಲ್ಲ, ಈಗ ಪ್ರೋಟೋಕಾಲ್ ಅಲ್ವಾ, ಅವ್ರು MP ಅವ್ರನ್ನೂ ಕರಿತೀನಿ, ಅವ್ರು MP ಅವ್ರನ್ನೂ ಕರ್ಕೊಂಡು ಬಂದು ಭಾಗವಹಿಸ್ಲಿ, ಪೂಜೆ ಮಾಡಲಿ ನಮ್ಮ ಜೊತೆಲಿ. ಬೋಗಸ್ ಅಂದರೆ ಬೋಗಸ್ ಅಂತ ಹೇಳಿ ಕರೆಕ್ಟಾಗಿದ್ದರೆ ನಮ್ಮ ಬೆನ್ನು ತಟ್ಬಿಟ್ಟು ಹೋಗ್ಲಿ. ನಾವು ಕಳೆದ ಬಾರಿ 1 ಸೀಟ್ ಗೆದ್ದಿದ್ದೋ, ಈ ಬಾರಿ 9 ಸೀಟ್ ಗೆದ್ದಿದ್ದೀವಿ. ಅವರು 25 ಸೀಟ್ನ ಗೆದ್ದಿದ್ರು, ಅವ್ರು ಕಡಿಮೆ ಆದರು 19 ಸೀಟ್ ಗೆದ್ದವ್ರಿಗೆ ಅವರು. ಅದರಿಂದ ಪರಿಣಾಮ ಬದಲಾವಣೆ ಆಗೋದಕ್ಕೆ ಕೇಂದ್ರ ಸರ್ಕಾರದಲ್ಲಿ ಬದಲಾವಣೆ ಆಗ್ಬೋದೇ ವಿನ ರಾಜ್ಯ ಸರ್ಕಾರದಲ್ಲಿ ಯಾವ ಬದಲಾವಣೆಯನ್ನು ಕೂಡ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕುಮಾರಸ್ವಾಮಿ ಅವರು ಮತ್ತು ಆರ್ ಅಶೋಕ್ ಅವರು ಹೇಳ್ದಂಗೆ ಜನ ಗ್ಯಾರಂಟಿಗಳಿಗೆ ಕೈ ಹಿಡಿದಿಲ್ಲ.
ಗ್ಯಾರಂಟಿಗಳನ್ನ ಮುಂದುವರಿಸಬೇಕೋ ಬೇಡವೋ ಅಂತಕ್ಕಂಥ ವಿಚಾರನ ನಮ್ಮ ಹೈಕಮಾಂಡು, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರು ತೀರ್ಮಾನ ಮಾಡ್ತಾರೆ. ಅದನ್ನು ಹೇಳೋರು ದೊಡ್ಡವ್ರು ನಾನಲ್ಲ. ನಮ್ಮ ಅಭಿಪ್ರಾಯ ಕೇಳಿದ್ರೆ ನಾವು ನಮ್ಮ ಅಭಿಪ್ರಾಯ ಅಲ್ಲಿ ವ್ಯಕ್ತಪಡಿಸ್ತೀವಿ. ಆದರೆ ಕುಮಾರಸ್ವಾಮಿ ಅವರು ಹೇಳ್ದಂಗೆ, ಡಿ ಅಶೋಕ್ ಅವರು ಹೇಳ್ದಂಗೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ, ನೀವು ಅಭಿವೃದ್ಧಿಯನ್ನು ನೋಡಿ ಗ್ಯಾರಂಟಿ ಅಭಿವೃದ್ಧಿನೂ ಮಾಡಿದ್ದೀವಿ, ಇನ್ನೂ ಹೆಚ್ಚು ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಮ್ಮ ನಾಯಕರುಗಳೇನು ದಡ್ರಲ್ಲ ರಾಜಕಾರಣದಲ್ಲಿ, ಅವರೆಲ್ಲ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೊಂತಾರೆ. ಪಾಠ ಕಲ್ತಿದ್ದೀವಿ, ಅದರಲ್ಲೇ ತಪ್ಪೇನಿಲ್ಲ, ಅವ್ರ ಮಾತುಗಳು ನಿಜ ಇದ್ದಾವೆ, ಪಾಠ ಕಲೀಲೇಬೇಕು. ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ಥರ ಪಾಠಗಳನ್ನ ಪ್ರತಿಯೊಬ್ಬ ನಾಯಕನು ಕೂಡ ಕಲಿಬೇಕು. ಆ ರೀತಿ ನಾವು ಕೂಡ ಕಲ್ತಿದ್ದೀವಿ ಪಾಠನ. ಈಗ ಅವ್ರು ಮಾಡಿರ್ತಕ್ಕಂಥದ್ದು ತಂತ್ರಗಾರಿಕೆ ಸರಿ ಇದೆ ಅಂತ ನಾವು ಒಪ್ಕೊಂಡಿದ್ದೀವಿ. ತಾವು ಹಳೆ ಬಾಮೈದ ಜನತಾ ಪಕ್ಷದಲ್ಲಿ ನಿಂತ್ಕೊಳ್ಳೋದು, ಜನತಾದಳದಲ್ಲಿ ಬಾವನ್ನ BJP ನಿಲ್ಲಿಸೋದು, ಇವೆಲ್ಲ ತಂತ್ರಗಾರಿಕೆ ಅಲ್ವಾ, ರಾಜಕೀಯ ತಂತ್ರಗಾರಿಕೆ. ನಮ್ಗದೇನೋ ಗಿಫ್ಟ್ ಕೊಟ್ಬಿಟ್ರು, ಗ್ಯಾರಂಟಿ ಕೊಟ್ಬಿಟ್ರು, ಗೆದ್ಬಿಟ್ರು, ಅದೆಲ್ಲ ಹೋಗಿ ಆ ಮಾಲ್ಗೆ ಹೋಗಿ ಈ ಮಾಲ್ಗೆ ಹೋಗಿ 5,000 ಪಡ್ರಿ ಅಂತ ಹಂಗೆ ಹೇಳಲ್ಲ ನಾವು. ರಾಜಕೀಯದಲ್ಲಿ ಎಲ್ಲರೂ ಕೂಡ ತಂತ್ರಗಾರಿಕೆ ಮಾಡ್ತಕ್ಕಂಥದ್ದು. ಅದೇ ರೀತಿ ಅವ್ರು ನಾವು ತಂತ್ರಗಾರಿಕೆ ಮಾಡಿ ನಾವು ಗೆದ್ದೋವಾಗ, ಈಗ ಅವ್ರು ತಂತ್ರಗಾರಿಕೆ ಮಾಡಿ ಅವ್ರು ಗೆದ್ದವ್ರೆ, ಅದನ್ನು ಒಪ್ಕೊಳ್ಳೇಬೇಕು ನಾವು. ಅದು ತಪ್ಪು ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ತಯಾರಿಲ್ಲ ನಾನು. ಅದು ಅವ್ರು ನಮ್ಮ ತಂತ್ರಗಾರಿಕೆ ಯಾವಾಗಿತ್ತು, ಈಗ ಅವರು ತಂತ್ರಗಾರಿಕೆ ಮಾಡೋರೆ, ಅದು ತಪ್ಪಲ್ಲ. ರಾಜಕೀಯದಲ್ಲಿ ತಂತ್ರಗಾರಿಕೆನೇ ಭಾಳ ಮುಖ್ಯ. ಸಾಕಷ್ಟು ಸಮಸ್ಯೆ ನಾನು ಗೆದ್ದ ಮೇಲೆ ಇಲ್ಲ, ಭಾಳ ವರ್ಷಗಳಿಂದ ಇದೆ. ಈಗ ನಮ್ಗೆ ಸದ್ಯ ಒಳ್ಳೆಯ ಲೋಕಸಭಾ ಸದಸ್ಯರು ಸಿಕ್ಕಿದ್ದಾರೆ, ಅವರ ಸಹಕಾರವನ್ನು ಪಡೆದು ಅಭಿವೃದ್ಧಿ ಪಡಿಸ್ತೀವಿ ಪಟ್ಟಣ.
ನಿಮ್ಮ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ಏನು ಹೇಳ್ತೀರಾ ಸರ್ ಈ ಸೋಲಿನ ವಿಚಾರ? ಏನು ಧೈರ್ಯ ಎಲ್ಲ?
ಕಾರ್ಯಕರ್ತರು ಮತ್ತು ಮುಖಂಡರುಗಳು ಪ್ರಾಮಾಣಿಕವಾಗಿ ಅವರ ಕೆಲಸವನ್ನು ಅವ್ರು ಮಾಡಿದ್ದಾರೆ. ನಾನೀಗಾಗಲೇ ಕಾರ್ಯಕರ್ತರಿಗೆ, ಮುಖಂಡರಿಗೆ, ಜನಗಳಿಗೆ ನಾನು ಧನ್ಯವಾದಗಳನ್ನ ತಿಳಿಸಿದ್ದೀನಿ, ನಮ್ಮ ಪಕ್ಷದ ಪರವಾಗಿ ಕೆಲಸ ಮಾಡಿದಂಥವ್ರಿಗೆ. ಮುಂದೆ ಒಂದೊಂದು ಚುನಾವಣೆ ಒಂದೊಂದು ರೀತಿ ತೀರ್ಮಾನ ತೆಗೆದುಕೊಳ್ತದೆ. 2018ರಲ್ಲಿ ನಾನು 52,000ದಲ್ಲಿ ನಾನು ಸೋತಿದ್ದೆ, ಇದೇ ರೀತಿ ಸನ್ನಿವೇಶ ಇತ್ತು. ಪುನಃ 2023ರಲ್ಲಿ 12,000ದಿಂದ ಜನ ನಾನು ಗೆಲ್ಲಿಸಿದ್ರು. ಆ ರೀತಿ ಬದಲಾವಣೆಗಳು ಆಯ್ತಾ ಇರ್ತವೆ, ಚುನಾವಣೆಯಿಂದ ಚುನಾವಣೆಗೆ ಬದಲಾವಣೆ. ಕೆಲವರು ಕೇಂದ್ರಕ್ಕೆ ನಾವು ಓಟ್ ಹಾಕಬೇಕು ಅಂತಕ್ಕಂಥದ್ದು, ರಾಜ್ಯಕ್ಕೆ ಯಾರು ಓಟ್ ಹಾಕಬೇಕು ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಆಮೇಲೆ ಇದು ಯಾರೋ ಬೆನ್ ತಟ್ಕೊಳ್ತಕ್ಕಂಥ ನಾವು ಓಟ್ ಹಾಕ್ಸ್ಬಿಟ್ಟಿದ್ದೀವಿ ಅಂತ ಬೆನ್ ತಟ್ಕೊಳ್ತಕ್ಕಂಥ ಚುನಾವಣೆ ಅಲ್ಲ ಇದು. ಇದು ಸಮೂಹ ಸನ್ನಿ ಇದ್ದಂಗೆ. ಇದು ಜನನೇ ಓಟ್ ಹಾಕಿದ್ರು. ನಾನು ಹೇಳಿದ್ನಲ್ಲ, ಹೃದಯವಂತ, ಒಳ್ಳೆ ಕೆಲಸ ಮಾಡ್ತಾರೆ, ಪುಕ್ಸಟ್ಟೆ ಆಪ್ರೇಷನ್ ಮಾಡ್ತಾರೆ, ಎಲ್ರಿಗೂ ಉಚಿತವಾದ ಆರೋಗ್ಯ ಸೇವೆ ಕೊಡ್ತಾರೆ, 24 ಗಂಟೆ ಸರ್ವಿಸ್ ಮಾಡ್ತಾರೆ, ಕೈಗೆ ಸಿಗ್ತಾರೆ ಅಂತಕ್ಕಂಥ ಭಾವನೆಯಿಂದ ಜನ ಓಟ್ ಹಾಕಿದ್ದಾರೆ ಸಾಮೂಹಿಕವಾಗಿ. ಮುಂದಿನ ದಿವಸದಲ್ಲಿ ಅವ್ರ ಕಾರ್ಯವೈಖರಿಯನ್ನು ನೋಡೋಣ, ಯಾವ ರೀತಿ ಮಾಡ್ತಾರೆ ಅಂತೇಳಿ. ಪಕ್ಷವನ್ನು ಸಂಘಟನೆ ಮಾಡ್ತಕ್ಕಂಥದ್ದು ಅವ್ರಿಗೆ ಭಾಳ ಮುಖ್ಯ. ಇಲ್ಲಿ ಮುಂದೆ ಒಬ್ಬರ ಹತ್ರ ಮಾತಾಡೋದು, ಹಿಂದೆ ಒಬ್ಬರ ಹತ್ರ ಮಾತಾಡ್ತಕ್ಕಂಥ ಪ್ರವೃತ್ತಿ ಡಿ.ಕೆ. ಸುರೇಶ್ ಅವ್ರದ್ದಲ್ಲ. ನಾನು ಅವ್ರ ವಿರುದ್ಧವಾಗಿದ್ದಾಗಲೂ ಕೂಡ ನನ್ನ ಮೇಲೂ ಕೂಡ ಕತ್ತಿ ಮಸೀತಕ್ಕಂಥದ್ದನ್ನು ನೀವೆಲ್ಲ ನೋಡಿದ್ದೀರ. ಅವರು ಅವ್ರ ಪಕ್ಷದ ವಿರೋಧವಾಗಿ ಯಾರು ಇರ್ತಾರೆ ಅವ್ರ ಮೇಲೆ ಅವರು ಚುನಾವಣೆ ಮಾಡೇ ಮಾಡ್ತಾರೆ. ಗೆಲ್ಲೋದು ಸೋಲೋದು ಅವರವ್ರ ಹಣೆ ಬರ.
ಇರ್ಬೋದು ಇವರು ಹೋಗಿ ಅವ್ರಿಗೆ ನಾನು ಅವಾಗ ಒಂದ್ಸರಿ ಹೇಳಿದೆ, ಶೂಸ್ ಕೊಡಿಸಿದ್ದೆ, ಪ್ಯಾಂಟ್ ಕೊಡಿಸಿದ್ದೆ, ಎಲ್ಲ ಕೊಡಿಸಿದ್ದೆ ನಾನು ಅವ್ರಿಗೆ, ಅವ್ರನ್ನ ಕರ್ಕೊಂಬಂದು ಚುನಾವಣೆ ನಿಲ್ಲಿಸಿದೆ ಅಂತ ಹಿಂದೆನೂ ಹೇಳಿದ್ರು. ಇರ್ಬೋದು, ಅವರು ಕರ್ಕೊಂಬಂದು ನಿಲ್ಲಿಸಿ ಗೆಲ್ಸಿರ್ತಕ್ಕಂಥ ಕ್ರಮ ಅವತ್ತು ಅವ್ರು ಅವ್ರ ಪಕ್ಷದಲ್ಲಿದ್ದರು ಮಾಡಿದ್ರು. ಹಂಗಂತ ಅವ್ರು ಬೇರೆ ಪಕ್ಷಕ್ಕೆ ಹೋದಾಗಲೂ ಕೂಡ ಸುರೇಶ್ ಅವ್ರನ್ನ ಅದನ್ನ ನಿರೀಕ್ಷಣೆ ಮಾಡ್ತಕ್ಕಂಥದ್ದು ಅವ್ರ ಮುಟ್ಟಾಳ್ತನ ಅಂತ ನಾನು ಹೇಳಿಕೆ ಇಷ್ಟಪಡ್ತೀನಿ. ಅವ್ರಿರ್ತಕ್ಕಂಥದ್ದು ಬೇರೆ ಪಕ್ಷ, ಒಂದೇ ಪಕ್ಷದಲ್ಲಿ ಇದ್ದು ಅವ್ರನ್ನೇನಾರ ತೊಂದರೆ ಕೊಟ್ಟಾಗ ಈ ಮಾತು ಹೇಳ್ಬೇಕು. ಅವ್ರು ಬೇರೆ ಪಕ್ಷದಲ್ಲಿ ಅವರೇ. ಈಗ ನಾನು ನನ್ನ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು ಅಂತ ಕಷ್ಟಪಡ್ತೀನ ಅಥವಾ ಬೇರೆ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು ಅಂತ ಕಷ್ಟಪಡ್ತೀನ? ನನ್ನ ನ್ಯಾಚುರಲ್ ಆಗಿ ನನ್ನ ಪಕ್ಷದ ಅಭ್ಯರ್ಥಿ ಗೆಲ್ಸ್ಬೇಕು ಅಂತ ಸುರೇಶ್ ಅವರು ಆ ಕೆಲಸ ಮಾಡಿದ್ದಾರೆ. ಬಟ್ ಅದೇ ಮಾನದಂಡ ಅಲ್ಲ. ಇದೇ ಮಂಜುನಾಥ್ ಅವ್ರನ್ನ ಜನತಾ ದಳದಿಂದ ನಿಲ್ಲಿಸಿ ನೋಡ್ಬೇಕಾಗಿತ್ತು, ಆವಾಗ ಒಪ್ಕೋತಿದ್ದೆವು ನಾವು. ಕೇಂದ್ರದಲ್ಲಿ ಉಸಿರಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗೈತೆ. ಇವತ್ತು ದೇಶದಲ್ಲಿ ವಿರೋಧ ಪಕ್ಷದ ಸ್ಥಾನ ಕಾಂಗ್ರೆಸ್ ಪಕ್ಷಕ್ಕೆ ಸಿಕ್ಕಿದೆ. ಇದೊಂದು ಮುನ್ಸೂಚನೆ ನಮಗೆ ಮುಂದಿನ ದಿವಸದಲ್ಲಿ ಈ ದೇಶದಲ್ಲಿ ಅಧಿಕಾರ ಸಿಗ್ತಕ್ಕಂಥ ಸೂಚನೆಗಳಿವೆಲ್ಲ. ನರೇಂದ್ರ ಮೋದಿ ಅವ್ರದ್ದು ಡೌನ್ಫಾಲ್ ಶುರುವಾಗಿದೆ. ಮಾಧ್ಯಮದವರು ಒಂದು ವರ್ಷ ನರೇಂದ್ರ ಮೋದಿನ ಟಿವಿನಲ್ಲಿ ತೋರಿಸದೆ ಹೋದರೆ ಬಹುಶಃ ನರೇಂದ್ರ ಮೋದಿ ಅವರು ಈ ಸರಿನೇ ಮನೆಗೆ ಹೋಗ್ತಿದ್ರು. ಪ್ರತಿನಿತ್ಯ ನರೇಂದ್ರ ಮೋದಿ ಅವ್ರನ್ನ ತೋರಿಸಿ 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 ಒಬ್ಬ ಸಾಮಾನ್ಯ ಹುಡುಗನೂ ಕೂಡ ನರೇಂದ್ರ ಮೋದಿ ಯಾರು ಅಂತೇಳಿ ಕಂಡುಬಿಡ್ತಾರೆ ಹುಡುಗರು ಕೂಡ ತೋರಿಸ್ತಕ್ಕಂಥ ಕೆಲಸ ಮಾಧ್ಯಮದವ್ರು ಮಾಡಿದ್ರಿಂದ ಈ ಮಟ್ಟಕ್ಕೆ ಬಂತು. ನಿಮ್ಮ ಎಕ್ಸಿಟ್ ಪೋಲ್ ರಿಸಲ್ಟ್ ಏನಾಯ್ತು? ನಿಮ್ಮ ಎಕ್ಸಿಟ್ ಪೋಲ್ ಪ್ರಕಾರ ನಾವೆಲ್ಲ ಧೂಳಿಪಟ ಆಗ್ಬಿಡ್ಬೇಕಾಯ್ತು. ಧೂಳಿಪಟ ಆದ್ವಾ? ಹಂಗೆ ನಿಮ್ಮ ಮಾಧ್ಯಮದವ್ರು ಒಂದು ವರ್ಷನ 2 ವರ್ಷ ತೋರ್ಸೋದು ಬಿಟ್ಬಿಡಿ, ಮೋದಿನ ಜನ ಮರ್ತೇ ಬಿಡ್ತಾರೆ. ನೀವು ತೋರಿಸಿ ತೋರಿಸಿ ಅವ್ರನ್ನ ಜೀವಂತವಾಗಿ ಇಟ್ಟಿದ್ದೀರ ಅಷ್ಟೇ. ಮಾಧ್ಯಮದವರಿಂದ ಮೋದಿ ಜೀವಂತವಾಗಿ ಅವ್ರು ಬಿಟ್ರೆ ಅವ್ರ ಸರ್ವೀಸಿಂದ ಆಗಲಿ ಅವ್ರ ಕೆಲಸದಿಂದ ಆಗಲಿ ಅಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಅಂತ ಮಂಜುನಾಥ್ ಅಣ್ಣ ಅವ್ರು ಗೆದ್ದಿರೋದ್ರಿಂದ ಬಹುಶಃ ನಮಗೆ ಅದ್ರ ಪ್ರಭಾವ ಏನಾಗಲ್ಲ, ಅವರು ಶಕ್ತಿಯುತವಾಗಿದ್ದಾರೆ. ಜೊತೆಗೆ ನಾವು ಇನ್ನೊಂದೇನನ್ನ ಅಪೇಕ್ಷೆ ಪಡ್ಬೋದು ಅಂತಂದ್ರೆ, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಈಗ ಅಭೂತಪೂರ್ವವಾದಂಥ ಮಂಡ್ಯದಲ್ಲಿ ಜಯವನ್ನು ಗಳಿಸಿರೋದ್ರಿಂದ ನನ್ನನ್ನು ಗೆಲ್ಲಿಸಿ ನಾನು ಮಂತ್ರಿ ಆಗ್ತೀನಿ ಕೇಂದ್ರದಲ್ಲಿ. ಇಡೀ ರಾಜ್ಯದ ನೀರಾವರಿಯ ಜ್ವಲಂತ ಸಮಸ್ಯೆಗಳು, ಮೇಕೆದಾಟು ಇರ್ಬೋದು ಅಥವಾ ನಮ್ಮ ಅಲ್ಲಲ್ಲ ಉತ್ತರ ಕರ್ನಾಟಕದ ಮಹದಾಯಿ ವಿಚಾರ ಇರ್ಬೋದು, ಎಲ್ಲವನ್ನು ಕೂಡ 2 ವರ್ಷದಲ್ಲಿ ನಾನು ಬಗೆಹರಿಸ್ತೀನಿ. ನಾನು ಕೇಂದ್ರ ಸರ್ಕಾರದ ಮೋದಿಯವರನ್ನ ಮನವೊಲಿಸಿ ಬಗೆಹರಿಸ್ತೀನಿ ಅಂತಕ್ಕಂಥ ವಿಚಾರ. ಆಮೇಲೆ ಅವರೇ ಅವ್ರು ಸ್ಟೇಟ್ಮೆಂಟ್ ಮಾಡ್ತಿದ್ರು ಮಂಡ್ಯದಲ್ಲಿ ಹೋಗ್ಬೇಕಾದ್ರೆ, ಓಹೋ ಏನಪ್ಪ ಇಷ್ಟೊಂದು ಬೆಂಕಿ ಎತ್ಕೊಂಡಂಗೆ ಆಗ್ಬಿಟ್ಟವೆ ಕಬ್ಬೆಲ್ಲ, ಅಯ್ಯೋ ಅಯ್ಯೋ ನನ್ನನ್ನು ಚುನಾವಣೆಯಲ್ಲಿ ಗೆಲ್ಸರಿ ಇದಕ್ಕೆಲ್ಲ ಪರಿಹಾರ ಕೊಡ್ತೀನಿ, ಮುಕ್ತಿ ಕಾಣಿಸ್ತೀನಿ, ತಮಿಳ್ನಾಡು ಭವಿಷ್ಯ ಇವ್ರು ಗೆದ್ದ ಮೇಲೆ ಮಂಡ್ಯದಿಂದ ನೀರು ಬಿಡಿಸಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಏನು DK Shivakumar ಅವರು ಇವ್ರ ಜೊತೆ ಒಂದಾಗ್ಬಿಟ್ಟು ಮುಖ್ಯಮಂತ್ರಿ, ತಮಿಳ್ನಾಡು ಮುಖ್ಯಮಂತ್ರಿ ಜೊತೆ ನೀರು ಬಿಡ್ತಾವ್ರು ಕಣ್ರಿ, ಅನ್ಯಾಯ ಮಾಡ್ತಾವ್ರೆ ಅಂತ ಹೇಳ್ತಿದ್ರಲ್ಲ, ವಿಷಯ ನಾಳೆಯಿಂದ ಮೋದಿಗೆ ಹೇಳ್ಬಿಟ್ಟು ಆ ನೀರನ್ನೆಲ್ಲ ಬಂದ್ ಮಾಡ್ತಾರೆ, ಇನ್ನು ಮುಂದೆ ಕರ್ನಾಟಕದಿಂದ ತಮಿಳ್ನಾಡಿಗೆ ನೀರು ಹೋಗಲ್ಲ ಇವರು ಗೆದ್ದಿ ಮಂತ್ರಿ ಆದ್ರೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಮತ್ತು ನಮ್ಮ ಮೇಕೆದಾಟು ಯೋಜನೆಗೂ ಕೂಡ ಇನ್ನೊಂದು 6 ತಿಂಗಳು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಮನವೊಲಿಸಿ ಬಹುಶಃ ಮೋದಿಯವ್ರನ್ನೇ ಕರೆಸಿ ಗುದ್ಲಿ ಪೂಜೆ ಮಾಡ್ತಾರೆ ಅಂತಕ್ಕಂಥ ಒಂದು ಆತ್ಮವಿಶ್ವಾಸವನ್ನು ಕೂಡ ಇಟ್ಕೊಂಡಿದ್ದಾರೆ. ಎಲ್ಲ ಜ್ವಲಂತ ಸಮಸ್ಯೆಗಳು ಕೂಡ ಇನ್ನೊಂದು 2 ವರ್ಷದಲ್ಲಿ ಕುಮಾರಸ್ವಾಮಿ ಅವರಿಂದ ಈ ಕರ್ನಾಟಕ ರಾಜ್ಯಕ್ಕೆ ಮುಕ್ತಿ ಸಿಗ್ತದೆ ಅಂತಕ್ಕಂಥ ಆಶಾಭಾವನೆಯನ್ನ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಕೂಡ ಇಟ್ಕೊಂಡಿದ್ದೀನಿ. ಎಲ್ಲ ಒಂದ್ ಕಡೆ ನಾವು ಸೋತಿದ್ದು ನೋವಾಗಿದ್ರು ಕೂಡ ಇನ್ನೊಂದ್ ಕಡೆ ಒಂದ್ ಕಡೆ ಖುಷಿ, ಈ ಸಮಸ್ಯೆಗಳೆಲ್ಲ ಬಗೆಹರಿತಾವಲ್ಲ ಅಂತಕ್ಕಂಥ ಖುಷಿಯನ್ನು ಇಟ್ಕೊಂಡಿದ್ದೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.